ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಹೊಸ sweet recipe ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆಗೆ. ಹೋಳಿಗೆ ಹೋಳಿಗೆ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ. ಅದು ಹಳ್ಳಿ ಸೈಡು ಒಲೆ ಮೇಲೆ ಮಾಡುವಂಥ ಹೋಳಿಗೆ, ಕಲ್ಲೊಳಗೆ ರುಬ್ಬಿ ಮಾಡಿದ್ದ ಹೂರಣದಿಂದ ಮಾಡೋಂಥ ಹೋಳಿಗೆ. ನೋಡ್ತಿರ್ಬೋದು ನೀವು ಎಷ್ಟು ಚಂದ ಉಬ್ಬಿ ಎಷ್ಟು ಸಾಫ್ಟಾಗಿ ಎಷ್ಟು ಮಸ್ತಾಗಿ ಬರಾಕತ್ತವು ಹೋಳಿಗೆ. ಈ ರೆಸಿಪಿನ ಹೇಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನೋಡ್ತಿರ್ಬೋದು ಏನು ಸಖತ್ತಾಗಿ ಸಾಫ್ಟಾಗಿ ಬಂದವು ಹೋಳಿಗೆ. ಬರೀ ಇದನ್ನು ಮಾಡೋದು ಹೆಂಗಂತೇಳಿ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹೋಳ್ಗೆ ಜೊತೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಇಂಥ ಬಿಸಿ ಬಿಸಿ ಹೋಳ್ಗೆ ಜೊತೆಗೆ ಸಖತ್ತಾಗಿರ್ತೈತಿ. ಇದು ಊಟದ ಮುಂದೆ ಬೇರೆ ಏನೂ ಬೇಡ. ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಬೇಳೆನ ಕುದಿಯೋಕೆ ಹಾಕುವಾಗ ಇದು ಏನಾಗಿತ್ತು ಅಂದ್ರೆ ಜವಾರಿ ಹೊಲದೊಳಗೆ ಬೆಳೆದ ಬೇಳೆ ಆಗಿತ್ತು ಅದು, ಕಡಲೆಬೇಳೆ. ಹಾಗಾಗಿ ಜಾಸ್ತಿ ನೀರು ತೊಗೋತೈತಿ. ಅದನ್ನ ಒಲೆ ಮೇಲೆ ಹಾಕಿ ಕುದಿಯೋಕೆ ಇಟ್ಟಿದ್ವಿ. ಅಳತಿನ ಸೇಮ್ ಟು ಸೇಮ್, ಈಗ ನೀವು ಒಂದು ಕಪ್ಪು ಕಡಲೆಬೇಳೆ ತೊಗೋತೀರ ಅಂದ್ರೆ ಸೇಮ್ ಅದೇ ಪ್ರಮಾಣದೊಳಗೆ ತೊಗೋರಿ ಬೆಲ್ಲನ. ಅದಕ್ಕೂ ಇಲ್ಲ ಮುಕ್ಕಾಲು ಭಾಗ ತೊಗೊಂಡ್ರೆ ನಡೆಯುತ್ತೈತೆ, ಸಿಹಿ ಜಾಸ್ತಿ ಇಷ್ಟಪಡದೇ ಇರೋರು. ಬಟ್ ಸ್ವಲ್ಪ ಇಟ್ಟು ತಿನ್ನಬೇಕು, ಎರಡು ದಿನ ಬರಬೇಕು ಹೋಳಿಗೆ ಏನಾಗಿದ್ರೆ ಸ್ವಲ್ಪ ಸ್ವೀಟ್ ಮುಂದೆ ಮಾಡೇ ಮಾಡಿರಿ, ಅಂದಾಗ ಚಲೋ ಬರ್ತೈತಿ. ಬೇಳೆ ಕುದ್ಮೇಲೆ ಅದರ ಈಕ್ವಲ್ ಪ್ರಮಾಣದಾಗ ಬೆಲ್ಲ ಹಾಕಿ, ನಾ ಈಗ ಒಲೆ ಮೇಲೆ ತೋರಿಸಿದ್ನಲ್ಲ ಆ ಥರ ಗ್ಯಾಸ್ ಮೇಲಿಟ್ಟು ಪೂರ್ತಿ ಎರಡನ್ನೂ ಮಿಕ್ಸ್ ಮಾಡಿರಿ. ಅಂದಾಗ ಬೆಲ್ಲದಾಗಿರುವಂಥ ಕಗ್ಗು ಕಗ್ಗಂತ ಒಂದು ಅಂಶ ಇರುತ್ತೆ, ಅದು ಹೋಗುತ್ತೆ. ಇಲ್ಲಾಂದ್ರೆ ಹೋಳಿಗೆ ಅಷ್ಟು ಟೇಸ್ಟ್ ಅನ್ಸಲ್ಲ. ಡೈರೆಕ್ಟ್ ಬೇಳೆ ಇಳುವಿ ಬೆಲ್ಲ ತಿ ಹಾಕಿಬಿಟ್ರೆ. ಒಲೆ ಮೇಲೆ ಇದ್ದಾಗನ ಬೆಲ್ಲ ಹಾಕಿ ಒಂದು ಸ ಒಂದು ಕುದಿ ಕುದಿಸ್ಬೇಕು. ಅದನ್ನ ಕುದಿಸಿ ತೆಗೆದು ಈಗ ಒಳ್ಳೊಳಗೆ ಹುಣ್ಗಾನ ರುಬ್ಬಕತ್ತೀವಿ ರೀ. ಕಲ್ಯಾಗ ರುಬ್ಬಕತ್ತಿದ್ದು ಮಾಡಿದ ಹೋಳಿಗೆ ಸಖತ್ತಾಗಿರ್ತೈತಿ. ಹೂರಣ ಹೂರ್ಣದ ಹೋಳಿಗೆ ಅಂದ್ರೆ ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ಇನ್ನೂ ಒಲೆ ಗ್ಯಾಸ್ ಮೇಲೆ ಮಿಕ್ಸಿ ಒಳಗೆ ರುಬ್ಬಿ ಮಾಡೋಕ್ಕಿಂತನೂ. ನೋಡ್ತಿರ್ಬೋದು ಈ ಥರ ಆಗಿರ್ಬೇಕು ಅದು. ಬೆಲ್ಲನ ಒಲೆ ಮೇಲಿಟ್ಟು ಮಿಕ್ಸ್ ಮಾಡಿರ್ತೀವಲ್ಲ ಬೇಳೆ ಜೊತೆಗೆ, ಆ ಕನ್ಸಿಸ್ಟೆನ್ಸಿ ಇರಬೇಕು. ಬೆಲ್ಲ ಅಗಳು ಅಗಳು ಇದ್ದರೂ ಇದೇನು ಕಲ್ಲಲ್ಲ, ನಡೆಯುತ್ತಾ. ಮಿಕ್ಸಿ ಒಳಗಾದ್ರೆ ಈಗ ನಾ ತೋರಿಸಿದ್ನಲ್ಲ ಆ ಥರ ಇರಲಿ. ಇಲ್ಲಾಂದ್ರೆ ತ್ರ ಏನದು ಹೂರ್ಣ ಒಂದು ಅಗಳು ಅಗಳು ಆಗುತ್ತೆ, ಇಲ್ಲ ನೀರಾಗ್ಬಿಡ್ತೈತಿ. ಇಷ್ಟು ಪ್ರಮಾಣದಾಗ ಇರಬೇಕು. ಈಗ ಹುಣ್ಗ ರುಬ್ಬಿ ರೆಡಿ ಮಾಡಿದ್ವಿ. ಹಿಟ್ಟು ಕಲ್ಸೋದಂತೂ ಮಾಮೂಲಿ ಎಲ್ರಿಗೂ ಗೊತ್ತಿರುತ್ತೆ. ಹೋಳಿಗೆ ಹಿಟ್ಟು ಈ ಥರ ಸಾಫ್ಟಾಗಿ ನಾದ್ಕೋಬೇಕ್ರಿ. ನಾನು ಪ್ಲೇಟ್ ಒಳಗೆ ಕಲ್ಸೀನಿ, ಏನು ಬುಟ್ಟಿ ಏನು ಬೇಡ ಅಂತೇಳಿ. ಕೈಗೆ ಅಂಟಿರೋದಕ್ಕೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಸವರಿ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ನೆನೆಸಿಟ್ಟೀನಿ. ಭಾಳ ಹೊತ್ತಾಯ್ತು ನಾನು ಕಲಸಿಟ್ಟು ಹಿಟ್ಟನ್ನು, ಒಂದು ಅರ್ಧ ತಾಸು ಆಗೈತಿ. ನೆಂದ್ರೆ ಸಾಫ್ಟಾಗಿ ಉಬ್ಬಿ ಉಬ್ಬಿ ಬರುತ್ತೆ ಹೋಳಿಗೆ ಅಂತೇಳಿ ಮುಂಚಿತವಾಗೇ ಕಲಸಿಟ್ಟಿರಿ ಹಿಟ್ಟನ್ನ. ಈಗ ಅದು ಹಿಟ್ಟಿನ ಜೊತೆಗೆ ಮತ್ತೆ ನಾನು ನಿಮ್ಗೆ ಆ ಕ್ಲಿಪ್ ಮಿಸ್ ಆಗೈತಿ. ಹಿಟ್ಟು ನಾದುವಾಗ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು ಸೇರಿಸ್ರಿ. ಹೋಳಿಗೆ ಟೇಸ್ಟ್ ಇನ್ನೂ ಡಿಫ್ರೆಂಟಾಗಿ ಬರುತ್ತೆ. ನಾನು ಟ್ರೈ ಮಾಡಿದ್ದು ಸಖತ್ತಾಗೈತೆ ಟೇಸ್ಟ್, ಹಾಗಾಗಿ ನಿಮ್ಗೆ ಹೇಳಾಕತ್ತೀನಿ.
ಈಗ ಹೂರಣ ನೋಡಿರಿ, ಹೂರಣ ಎಷ್ಟು ಸಖತ್ತಾಗಿ ಕರೆಕ್ಟಾಗಿ ಬಂದೈತಿ. ಈ ಕಡೆ ಫುಲ್ ಗಟ್ಟಿ ಬಂದಿಲ್ಲ, ಆಮೇಲೆ ಅದು ಅಗಳು ಅಗಳು ಬೇಳೆ ಬೇಳೆ ಥರನೂ ಇಲ್ಲ, ಪೂರ್ತಿ ನೀರಾಗಿಲ್ಲ, ಆ ಥರ ಬಂದೈತಿ ಹೂರಣ. ಅಷ್ಟು ಪರ್ಫೆಕ್ಟಾಗಿ ಬಂದೈತಿ. ಹಾಗಿದ್ರೆ ಹೋಳಿಗೆ ಎಷ್ಟು ಸಾಫ್ಟಾಗಿ ಎಷ್ಟು ತೆಳ್ಳಗಾದರೂ ಲಟ್ಸ್ಕೊಬೋದು ನಾವು. ಈಗ ಹಿಟ್ಟನ್ನ ನಿಮ್ಗೆ ಹೋಳಿಗೆ ಸೈಜ್ ಎಷ್ಟು ಮಾಡ್ತಾರೋ ಅದ್ರ ತಕ್ಕಂಗೆ ಹಿಟ್ಟು ತೊಗೊಂಡು ಈ ಥರ ಎಲೆ ಹಾಕಿ ಅದಕ್ಕೆ ಅದ್ರ ತಕ್ಕನಾಗೆ ಹೂರಣ ಇಡಿರಿ. ಹೂರಣ ಕಡಿಮೆ ಇಟ್ರೆ ಏನಾಗುತ್ತೆ, ಹೋಳಿಗೆ ರಫ್ ಅನ್ನಿಸ್ತಾವೆ, ಬಿರ್ಸು ಬಿರ್ಸು ಬರ್ತಾವೆ. ಜಾಸ್ತಿ ಹಿಟ್ಟು ಅಂದ್ರೆ ಕಣಕ ಅಂತೀವಿ ನಮ್ಮ ಆಡು ಭಾಷೆದೊಳಗೆ, ಕಣಕನ ಬರ್ತೈತಿ, ಅಷ್ಟು ರುಚಿ ಆಗಲ್ಲ. ಹೂರಣ ಪೂರ್ತಿ ಜಾಸ್ತಿನೇ ಇಡಬೇಡ್ರಿ. ಹೂರಣ ಜಾಸ್ತಿ ಇಟ್ಬಿಟ್ರೆ ಅಂಟ್ಕೋತೈತೆ ಅದು ಲಟ್ಟಿಸಿದಾಗ, ಮತ್ತು ಹಂಚಿನಾಗೂ ಟರ್ನ್ ಮಾಡುವಾಗ ಒಳ್ಸಿ ಹಾಕುವಾಗ ಹರಿಯೋ ಚಾನ್ಸಸ್ ಇರ್ತೈತಿ. ಈಕ್ವಲ್ ಪ್ರಮಾಣದಾಗ ತೊಗೋರಿ ಹೂರಣ ಮತ್ತು ಹಿಟ್ಟು, ಅದಕ್ಕೆ ಕರೆಕ್ಟಾಗಿರ್ಬೇಕು ಅದು. ಅಷ್ಟು ತೊಗೊಂಡು ಈ ಥರ ಪೂರ್ತಿ ಕವರ್ ಮಾಡಿ ಹಿಟ್ಟಿನ ಜೊತೆಗೆ ಈ ಥರ ಒಲ್ ನೀಟಾಗಿ ಲಟ್ಟಿಸ್ಕೊರಿ. ನಾವು ಯಾವುದೇ ಶೀಟ್ ತೊಗೊಂಡಿಲ್ಲ, ಹೋಳಿಗೆ ಶೀಟ್ ತೊಗೊಂಡಿಲ್ಲ, ಏನು ತೊಗೊಂಡಿಲ್ಲ. ಜಸ್ಟ್ ಇವು ಬಟ್ಟೆ ಬಟ್ಟೆ ತಂದಿರ್ತೀವಲ್ಲ, ಅದ್ರೊಳಗೆ ದಪ್ಪಂದು ಶೀಟ್ ಕವರ್ ಬಂದಿರ್ತೈತಲ್ಲ, ಅದನ್ನು ಕ್ಲೀನಾಗಿ ತೊಳೆದು ಅದ್ರಾಗ ಮಾಡಾಕತ್ತೀವಿ. ನೋಡ್ತಿರ್ಬೋದು ಅಷ್ಟು ಸಖತ್ತಾಗಿ ಬಂದೈತಿ ಹೋಳಿಗೆ. ಶೀಟಿಲ್ಲೇ ಮಾಡಿದ್ರೆ ಚಲೋ ಬರುತ್ತೆ ಹೋಳಿಗೆ, ಅದೆಲ್ಲ ಏನಿಲ್ಲ. ನಾವು ಹಳ್ಳಿ ಸೈಡೆಲ್ಲ ಅಟ್ಲೀಸ್ಟ್ ಯಾವುದು ಇದು ಇಲ್ಲ ಅಂದರೂ ಎಣ್ಣೆ ಪ್ಯಾಕೆಟ್ ಅಂತ ಇರ್ತೈತಲ್ಲ ರೀ, ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡಿ ಅದ್ರಾಗೊಂದು ಮಾಡ್ತೀವಿ ನಾವು. ಸೊ ಮಾಡೋದು ಹೂರಣ ಮತ್ತು ಮೇನಾಗಿ ಹೂರಣ ಹೂರಣ ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಹೋಳಿಗೆ ಸಖತ್ತಾಗಿ ಬರ್ತಾವೆ. ಈಗ ಆ ಥರ ಲಟ್ಟಿಸ್ಕೊಂಡು ಹಂಚು ಮೇಲೆ ಹಾಕಿ ಬೇಯಿಸೋದು. ಮಾಮೂಲಿ ಹಂಚು ಹೆಂಗೆ ಮಾಡ್ತೀವಿ, ಇದು ದೋಸೆ ಹಂಚು ಅದೆಲ್ಲ ತೊಗೋತೀವಲ್ಲ ರೀ, ಅದ್ರಾಗ ನಮ್ಮ ಬೇಯಿಸ್ಕೊಬೋದು. ಹಳ್ಳಿ ಸೈಡ್ ಏನು ಮಾಡಿಬಿಡ್ತಾರೆ, ದೋಸೆ ಹಂಚಿನಾಗ ಬೇಯ್ಸೋದು ಜಾಸ್ತಿ. ಈಗ ಒಂದು ಟ ಒಂದು ಸೈಡ್ ಬೇಯಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋಟ್ಲೆ ಒಳ್ಸಿ ಹಾಕೀವಿ. ನೋಡ್ತಿರ್ಬೋದು ಸುತ್ತ ಎಲ್ಲ ಹೆಂಗೆ ಹೋ ಇದು ಉಬ್ಬಿ ಬರಾಕತ್ತೈತಿ ಇದು, ಸಾರಿ ಹೋಳಿಗೆ, ಸಾರಿ ದೋಸೆ ಅಂದಿರ್ಬೇಕೆಲ್ಲ ಒಂದು ಕಡೆ, ಸಾರಿ ಹೋಳಿಗೆ ನೋಡ್ತಿರ್ಬೋದು ಎಷ್ಟು ಚಂದ ಉಬ್ಬಿ ಬರಾಕತ್ತೈತಿ. ಕಲರ್ ನೋಡಿರಿ, ಒಂದು ಕಲರ್ ಎಷ್ಟು ಚಂದ ಆಗೈತೆ ನೋಡಿರಿ ಒಂದು ಚಿಟಿಕೆ ಅರಿಶಿನ ಹಾಕಿದ್ದಕ್ಕೆ. ಆಮೇಲೆ ಟೇಸ್ಟ್ ಕೂಡ ಅಷ್ಟು ಸಖತ್ತಾಗಿತ್ತು. ಈ ಈ ಥರ ಮಾಡಿದ್ರೆ ಹೋಳಿಗೆನ ಇಷ್ಟಪಡದೇ ಇರೋರು, ಸಿಹಿ ಜಾಸ್ತಿ ತಿನ್ನದೇ ಇರೋರು ಕೂಡ ಎರಡು ದೋಸೆ ಸಾರಿ ಎರಡು ಹೋಳಿಗೆ ಅಂತೂ ಪಕ್ಕಾ ತಿಂತಾರೆ. ನೋಡ್ತಿರ್ಬೋದು ನೀವು ಏನು ಸಖತ್ತಾಗಿ ಬಂದೈತಿ. ಒಲೆ ಮೇಲೆ ಮಾಡಿರೋಂಥ ಟ್ರೆಡಿಷ್ನಲ್ ಹೂರ್ಣದ ಹೋಳಿಗೆ. ನನಗೆ ನಾನು ಹೋಳಿಗೆ ತಿನ್ನೋದು ಅಷ್ಟು ಕಷ್ಟ, ಬಟ್ ಈ ಥರ ಮಾಡಿದ್ರೆ ನಿಜಕ್ಕೂ ಒಂದು ಒಂದೂವರೆ ದೋಸೆ ಹೋಳಿಗೆ ತಿಂತೀನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು ರೀ. ಹಾಗೆ ಮತ್ತೊಂದು ಮಾಡಿ ತೋರ್ಸಾಕತ್ತೀವಿ ನೋಡಿರಿ, ಸೇಮ್ ಟು ಸೇಮ್ ಹಾಗೆ ಎಷ್ಟು ಮಸ್ತಾಗಿ ಬರಾಕತ್ತವೆ, ಒಂದಕ್ಕಿಂತ ಒಂದು ಹೋಳಿಗೆ ಸೂಪರಾಗಿ ಬರಾಕತ್ತವು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಆಮೇಲೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ.
ಸರಿ.
ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದವು ಅಂತೇಳಿ. ಓಕೆ, ಸಿಗ್ತೇನೆ ಈ ರೆಸಿಪಿಯೊಂದಿಗೆ. ಇವತ್ತಿನ ಈ ರೆಸಿಪಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಹೊಟ್ಟೆ ಹಿಂಗೆ ಬರಕ್ಕೆ ಹೋಳ್ಗೆ.
ನೆಕ್ಸ್ಟು ಒಂದು ಯಾವುದಾದ್ರೂ ಹೊಸ ಡಿಫ್ರೆಂಟ್ ರೆಸಿಪಿ ಜೊತೆಗೆ ನಿಮ್ಮ ಜೊತೆಗೆ ಸಿಗ್ತೀನಿ.
ಸಾಕು, ಹೊತ್ತಕ್ಕೆ ತಗೊಬಿಡು. ವಾವ್.
ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. Thanks for watching. ನಮಸ್ಕಾರ.
ಹ್ಞೂ.